ಮಂಡ್ಯದ ಕೆರಗೋಡುವಿನಲ್ಲಿ ಹನುಮಧ್ವಜ ತೆರವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಬಿಜೆಪಿ ಒಂದು ಅಭಿಯಾನವನ್ನು ಏನು ಆರಂಭಿಸಿದೆ. ಸೊ ಒಂದು ಅಭಿಯಾನಕ್ಕೆ ಈಗ ಚಾಲನೆ ಕೂಡ ಸಿಕ್ಕಿದೆ. ಹನುಮ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸುವ ಮೂಲಕ ಅಭಿಯಾನಕ್ಕೆ ಚಾಲನೆ ನೀಡಲಾಗಿದೆ. ಕೆರಗೋಡು ಗ್ರಾಮದಲ್ಲಿ ತೆರವು ಮಾಡದಂತಹ ಒಂದು ಪ್ರಕರಣ ಏನಿದೆ, ಅಭಿಯಾನಕ್ಕೂ ಮುನ್ನ ಆಂಜನೇಯ ದೇಗುಲದಲ್ಲಿ ಒಂದು ಪೂಜೆಯನ್ನ ಮಾಡಿದ್ರು. ಹನುಮಧ್ವಜವನ್ನ ಇಟ್ಟು ಪೂಜೆಯನ್ನ ಸಲ್ಲಿಸಿದರೆ ಬಿಜೆಪಿ ಕಾರ್ಯಕರ್ತರು. ನಂತರ ಈಗ ಮನೆ ಮನೆಗೆ ತೆರಳಿ ಹನುಮಧ್ವಜವನ್ನ ವಿತರಣೆ ಮಾಡ್ತಾರೆ. ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿರುವಂತಹ ಇಂದ್ರೇಶ್ ನೇತೃತ್ವದಲ್ಲಿ ಆರಂಭವಾಗಿರುವಂತಹ ಅಭಿಯಾನ ಇದು. ಇನ್ನ ಮನೆ ಮನೆಗೆ ತೆರಳಿ ಹನುಮಧ್ವಜವನ್ನ ವಿತರಣೆ ಮಾಡ್ತೀವಿ ಅನ್ನುವಂಥದ್ದನ್ನ ಈಗ ಅಭಿಯಾನ ಆರಂಭಿಸಿದ ದೃಶ್ಯದಲ್ಲಿ ತಾವೇನು ನೋಡ್ತಾ ಇದ್ರೆ ಇದು ಹನುಮಧ್ವಜ, ಕೇಸರಿ ಧ್ವಜವನ್ನ ಈಗ ಹನುಮ ಮಂದಿರದಲ್ಲಿ ಇಟ್ಟು ಅದನ್ನ ಪೂಜೆ ಸಲ್ಲಿಸಲಾಯಿತು. ಇಂದ್ರೇಶ್ ಅವರ ಒಂದು ನೇತೃತ್ವದಲ್ಲಿ ಈಗ ಈ ಅಭಿಯಾನ ಆರಂಭಿಸಿದ್ದಾರೆ ಮಂಡ್ಯದ ಕೆರಗೋಡುವಿನಲ್ಲಿ. ಜೈ ಶ್ರೀರಾಮ್ ಅನ್ನುವಂಥ ಒಂದು ಘೋಷಣೆಗಳು ಕೂಡ ಮೊಳಗಿವೆ. ಈಗ ಮನೆ ಮನೆಗೆ ತೆರಳಿ ಈ ಧ್ವಜವನ್ನ ವಿತರಣೆ ಮಾಡಲಾಗುತ್ತೆ.
ತಮ್ಮರಾಯ್ ನಿಂಬುನಿ ಡ್ರ್ಯಾಗನ್ ಫ್ರೂಟ್ ಕೃಷಿ ಮಾಡಿ ಎಕರೆಗೆ 5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಮನೆ ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ನಮ್ಮ ಪ್ರತಿನಿಧಿ ಪ್ರಶಾಂತ್ ಈಗ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ನೋಡಿದ್ವಿ ನಾವು ಈಗ ದೇವಸ್ಥಾನದಲ್ಲಿ ಪೂಜೆಯನ್ನ ಸಲ್ಲಿಸಿದ್ರು, ಅದಾದ ನಂತರ ಈಗ ಮನೆ ಮನೆಗೂ ತೆರಳಿ ಬಾವುಟವನ್ನು ಹಂಚೋದಕ್ಕೆ ಮುಂದಾಗ್ತಾ ಇದ್ದಾರೆ. ಅಂದ್ರೆ ಹೇಗಿದೆ ಈ ಒಂದು ಅಭಿಯಾನ, ಹೇಗೆ ಚಾಲನೆಯನ್ನ ಪಡ್ಕೊಂಡಿದೆ, ಏನು ಮಾಡ್ತಾರೆ ಈ ಒಂದು ಅಭಿಯಾನದಲ್ಲಿ? ಮನೆಗೆ ಹೋಗಿ ಧ್ವಜವನ್ನ ಕೊಟ್ಟು ಬರೋದು ಅಥವಾ ಅವರೇ ಖುದ್ದಾಗಿ ಮನೆಗಳಿಗೆ ಧ್ವಜವನ್ನ ಕಟ್ಟುವಂಥದ್ದು, ಯಾವ ರೀತಿ ನಡೀತಾ ಇದೆ ಅಭಿಯಾನ ಪ್ರಶಾಂತ್?
ರೆಹಮಾನ್, ಕೆರಗೋಡು ಹನುಮಧ್ವಜ ತೆರವು ವಿವಾದ ದಿನದಿಂದ ದಿನಕ್ಕೆ ತಾರಕಕ್ಕೇರ್ತಾ ಇರುವಂತದ್ದು. ಜನವರಿ 28ರಂದು ಜಿಲ್ಲಾಡಳಿತ ಹನುಮಧ್ವಜವನ್ನ ಇಳಿಸಿ ತ್ರಿವರ್ಣ ಧ್ವಜವನ್ನ ಆರಿಸಿದೆ. ಇದೀಗ ಬಿಜೆಪಿ ಹಾಗೂ ಹಿಂದೂಪರ ಸಂಘಟನೆ ಕಾರ್ಯಕರ್ತರು ಜಿಲ್ಲಾಡಳಿತಕ್ಕೂ ಕೂಡ ಸವಾಲನ್ನ ಒಡ್ಡಿರುವಂತದ್ದು. ಕೆರಗೋಡು ಗ್ರಾಮದಲ್ಲಿ ಬಹಳ ಪ್ರಮುಖವಾಗಿ ಮನೆ ಮನೆಗೆ ತೆರಳಿ ಹನುಮಧ್ವಜವನ್ನ ಕಟ್ಟುವಂತದ್ದು, ಕೆಲವು ಕಡೆ ಹನುಮಧ್ವಜವನ್ನ ಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ನನ್ನ ಹಿಂಭಾಗದಲ್ಲೂ ಕೂಡ ತೋರಿಸ್ತೀನಿ ರೆಹಮಾನ್. ಈಗಾಗಲೇ ಸಾಕಷ್ಟು ಜನ ಹಿಂದೂಪರ ಸಂಘಟನೆ ಕಾರ್ಯಕರ್ತರು, ಬಿಜೆಪಿ ಕಾರ್ಯಕರ್ತರು, ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ಇಂದ್ರೇಶ್ ನೇತೃತ್ವದಲ್ಲಿ ಮನೆ ಮನೆಗೆ ತೆರಳಿ ಈ ಹನುಮಧ್ವಜವನ್ನ ಕಟ್ಟುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬಹಳ ಪ್ರಮುಖವಾಗಿ ಈ ಒಂದು ಗ್ರಾಮದಲ್ಲಿ ಹನುಮಧ್ವಜವನ್ನು ಇಳಿಸಲಾಗಿತ್ತು. ಯಾವುದೇ ಕಾರಣಕ್ಕೂ ಕೂಡ ಈ ಘಟನೆ ಈ ರೀತಿ ನಡೆಯಬಾರದು, ಮತ್ತೆ ನಾವು ಹನುಮಧ್ವಜವನ್ನು ಆರಿಸ್ತೀವಿ ಅಂತಲೂ ಕೂಡ ಸಾಕಷ್ಟು ಕಾರ್ಯಕರ್ತರು ಹೇಳ್ತಾ ಇದ್ರು. ಆದ್ರೆ ಇದಕ್ಕೆ ಜಿಲ್ಲಾಡಳಿತ ಯಾವುದೇ ರೀತಿ ಸ್ಪಂದನೆ ಕೊಡ್ತಿಲ್ಲ. ಹೀಗಾಗಿ ಜಿಲ್ಲಾಡಳಿತಕ್ಕೆ ಸವಾಲನ್ನ ಒಡ್ಡಿ ಪ್ರತಿ ಮನೆ ಮನೆಗೆ ತೆರಳಿ ಹನುಮಧ್ವಜವನ್ನ ಕಟ್ಟುವಂತ ಕೆಲಸವನ್ನ ಬಿಜೆಪಿ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಈಗಾಗಲೇ ಗ್ರಾಮದಲ್ಲಿರುವಂತಹ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಪೂಜೆಯನ್ನ ಸಲ್ಲಿಸಿ ಹನುಮಧ್ವಜವನ್ನ ಇಟ್ಟು ಅದಕ್ಕೂ ಕೂಡ ಪೂಜೆಯನ್ನ ಸಲ್ಲಿಸಿ ಆ ನಂತರ ಮನೆ ಮನೆಗೂ ಕೂಡ ತೆರಳಿ ಹನುಮಧ್ವಜವನ್ನು ಆರಿಸ್ತಾ ಇದ್ದಾರೆ. ಪ್ರಮುಖವಾಗಿ ಈ ಅಭಿಯಾನವನ್ನು ಆರಂಭಿಸಿರುವಂತಹ ಡಾಕ್ಟರ್ ಇಂದ್ರೇಶ್ ಬಿಜೆಪಿ ಜಿಲ್ಲಾಧ್ಯಕ್ಷರಿದ್ದಾರೆ. ಸರ್, ಈ ಒಂದು ಅಭಿಯಾನನ ಆರಂಭಿಸಿದಿರಿ ಯಾಕಾಗಿ ಅಂತ? ಒಂದ್ ಕಡೆ ಅಲ್ಲೇ ಹನುಮಧ್ವಜ ಆರಿಸ್ಬೇಕು ಅಂತ ಹೇಳ್ತಿದ್ರಿ, ಮತ್ತೆ ಈಗ ಮನೆ ಮನೆಗೆ ಹೋಗಿ ತೆರಳಿ ಹನುಮಧ್ವಜ ಕಟ್ತಾ ಇದೀರಿ, ಯಾಕಾಗಿ ಅಂತ?
ಈಗ ತಮಗೆಲ್ಲ ಗೊತ್ತು, ಹನುಮಧ್ವಜನ ಜಿಲ್ಲಾಡಳಿತ ಹಿಂದೂ ವಿರೋಧಿ ನೀತಿ ಅನುಸರಿಸ್ಕೊಂಡು ಕೆಳಗಡೆ ಇಳಿಸ್ತು. ಹನುಮಧ್ವಜಕ್ಕೂ ಕೂಡ ಅವರು ಒಂದು ಗೌರವವನ್ನು ಕೊಡಲಿಲ್ಲ, ಒಂದು ರಾಷ್ಟ್ರಧ್ವಜಕ್ಕೂ ಕೂಡ ಅವ್ರು ಗೌರವ ಕೊಡಲಿಲ್ಲ. ಇದು ಇವತ್ತಿಂದ ಇಡೀ ಮಂಡ್ಯ ಜಿಲ್ಲಾದ್ಯಂತ ಕೆರಗೋಡಿಂದ ಇವತ್ತು ಅಭಿಯಾನ ಸ್ಟಾರ್ಟ್ ಆಗಿದೆ. ಇವತ್ತು ಹನುಮಂತನ ದೇವಸ್ಥಾನದಲ್ಲಿ ಹನುಮಂತನ ಪಾದದಲ್ಲಿ ಇಟ್ಟು ಪೂಜೆಯನ್ನು ಮಾಡಿಸಿದ್ದೀವಿ. ಈಗ ಎಲ್ಲ ಬಾವುಟಗಳು ಈ ಕೆರಗೋಡಿನ ಪ್ರತಿ ಮನೆ ಮನೆ ಮೇಲೂ ಕೂಡ ಹನುಮಧ್ವಜ ಹಾರಾಡುತ್ತೆ. ಒಂದು ಧ್ವಜನ ಇಳಿಸಿದರೆ ಲಕ್ಷಾಂತರ ಧ್ವಜಗಳು ಇಡೀ ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲರ ಮನೆ ಮೇಲೂ ಹಾರಾಡ್ತವೆ. ಯಾರು ತಾಕತ್ತಿದ್ರೆ ತಡೀಲಿ.
ಸರಿ, ಕೇವಲ ಇದು ಕೆರಗೋಡು ಗ್ರಾಮಕ್ಕಷ್ಟೇ ಸೀಮಿತ ಆಗುತ್ತಾ ಅಥವಾ ಮಂಡ್ಯ ಜಿಲ್ಲೆಯಾದ್ಯಂತ ಈ ಅಭಿಯಾನ ಮುಂದುವರಿಸ್ತಿರ್ತಾವೆ ಬಿಜೆಪಿಯವರು?
ನಿಮ್ಮ ಮಾಹಿತಿಗೆ ಹೇಳ್ತೇನೆ, ಇವತ್ತು ನಾವು ಕೆರಗೋಡಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. ನಾವು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಎಲ್ಲ ಹಿಂದೂ ಕಾರ್ಯಕರ್ತರು ತುಂಬ ಕಡೆ ಎಲ್ಲ ತಾಲೂಕುಗಳಲ್ಲಿ ಆಲ್ರೆಡಿ ಅವರವರೇ ವಾಲಂಟ್ರಿಯಾಗಿ ಎಲ್ಲ ಕಡೆ ಹನುಮಧ್ವಜನ ಹಾಕ್ತಾ ಇದ್ದಾರೆ. ಬರೀ ಮಂಡ್ಯ ಜಿಲ್ಲೆಯಲ್ಲ, ಇಡೀ ರಾಜ್ಯಾದ್ಯಂತ ಈ ಹನುಮಧ್ವಜ ಸ್ಟಾರ್ಟ್ ಆಗುತ್ತೆ. ಪ್ರತಿ ಮನೆ ಮನೆಯಲ್ಲೂ ಹಾರಾಡಾಗುತ್ತೆ. ನೀವು ನೋಡಿರ್ಬೋದು, ನಿನ್ನೆ ಮಂಗಳೂರು ಆಗ್ಬೋದು, ಉಡುಪಿ ಆಗ್ಬೋದು, ಬೆಂಗಳೂರು, ಮೈಸೂರು ಎಲ್ಲ ತಾಲೂಕುಗಳಲ್ಲೂ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಹನುಮಧ್ವಜ ಮೇಲೆ ಹಾಕೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ.
ಇದು ರೆಹಮಾನ್ ಹೇಳ್ತಿರುವಂತದ್ದು ಕೇವಲ ಕೆರಗೋಡು ಗ್ರಾಮಕ್ಕೆ ಮಾತ್ರ ಇದು ಸೀಮಿತ ಆಗಲ್ಲ, ಜಿಲ್ಲೆಯ ಪ್ರತಿ ಹಳ್ಳಿಗಳಲ್ಲೂ ಮನೆಗಳ ಮೇಲೂ ಕೂಡ ಹನುಮಧ್ವಜವನ್ನು ಆರಿಸ್ತೀವಿ ಅಂತ ಹೇಳ್ತಿದ್ದಾರೆ. ಅಂದ್ರೆ ಒಂದ್ ರೀತಿ ರಾಜ್ಯ ಸರ್ಕಾರಕ್ಕೆ ಜಿಲ್ಲಾಡಳಿತಕ್ಕೆ ಟಕ್ಕರ್ ಕೊಡೋದಕ್ಕೂ ಕೂಡ ಬಿಜೆಪಿ ಕಾರ್ಯಕರ್ತರು ಮುಂದಾಗಿರುವಂತದ್ದು. Rehman.
Okay, thank you Prashant.